ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಿಗೆ, ಮೀಡಿಯಾ ಮಿತ್ರರಿಗೆ, ಹಾಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. 20 ವರ್ಷ ಅಂತ ಹೇಳಿದ್ರಿ, ಕೆಲವರು ನನ್ನನ್ನು ನನ್ನ ಫಸ್ಟ್ ಸಿನಿಮಾದಿಂದ ನೋಡ್ಕೊಂಡ್ಬಂದಿದ್ದಾರೆ, ಹಿರಿಯವರೆಲ್ಲ ಇಲ್ಲೇ ಕೂತಿದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಫೋಟೋಗ್ರಾಫರ್ಸ್ ಇರ್ಬೋದು, ಎಲ್ಲರೂ ನನ್ನನ್ನು ನನ್ನ ಮೊದಲನೇ ಚಿತ್ರದಿಂದ ನನ್ನನ್ನು ನೋಡಿಕೊಂಡು ನನ್ನನ್ನು ಬೆಳೆಸ್ಕೊಂಡು ಅವರ ಆಶೀರ್ವಾದ ಇಟ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಮೊದಲನೇದಾಗಿ ನಿಮಗೆಲ್ರಿಗೂ ನನ್ನ ಧನ್ಯವಾದಗಳು ಸರ್. ಸೊ ಮುಂಚೆನೇ ನಾನು ಹೇಳ್ದಾಗೆ ನಾನು ಭಾಳ ಭಾಳ ಹಿಂದೆ ಆ್ಯಕ್ಚುಲಿ ನಾನು ನಾರಾಯಣ್ ಸರ್ ಜೊತೆ ಮಾಡಬೇಕಾಗಿತ್ತು. ಇದನ್ನು ಮುಂಚೆ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ ಇದನ್ನು. ಬಟ್ ಮೋಸ್ಟ್ಲಿ ಆ ಭಗವಂತನ ಇಚ್ಛೆ ಹೀಗಿತ್ತೇನೋ, 25ನೇ ಸಿನಿಮಾ ನೀನು ಅವ್ರ ಜೊತೆ ಮಾಡಬೇಕು, ಅಲ್ಲಿವರೆಗೂ ಸ್ವಲ್ಪ ಕಲ್ತ್ಕೊಂಡು ಆಮೇಲೆ ಅವ್ರ ಹತ್ರ ಬಾ ಅಂತ ಮೋಸ್ಟ್ಲಿ ಅವನ ಇಚ್ಛೆ ಇತ್ತೇನೋ ಗೊತ್ತಿಲ್ಲ. ಯಾಕೆಂದರೆ ಒಂದು ರೀತಿಲಿ ಒಳ್ಳೇದೇ ಆಯಿತು ಇದನ್ನು. ಯಾಕೆಂದರೆ ಅವರು ಅಂಥ ದೊಡ್ಡ ಮೇರು ನಟರ ಜೊತೆ ಕೆಲಸ ಮಾಡಿದಂಥ ಒಂದು ನಿರ್ದೇಶಕರು, ಅವ್ರ ಜೊತೆ ನಾನು ಮಾಡಬೇಕು ಅಂದರೆ ನನಗೆ ಅಷ್ಟು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ರೇ ಬೆಟ್ರು. ಅದಕ್ಕೋಸ್ಕರ ಬಹುಶಃ ಆ ಭಗವಂತ ಇಲ್ಲಿವರೆಗೂ ನನಗೆ ಕಾಯಿಸಿದ್ನೋ ಏನೋ, 25ನೇ ಸಿನಿಮಾ ನೀನು ಅವ್ರ ಜೊತೆ ಮಾಡಬೇಕು ಅನ್ನೋದು ಆ ಭಗವಂತನ ಇಚ್ಛೆ. ಸೊ ಹಾಗೆ ತುಂಬ ನಮ್ಮ ಒಂದು ಶೂಟಿಂಗ್ ಟೈಮಲ್ಲಿ ಒಂದು ಕುಟುಂಬದ ಥರನೇ ಇದ್ವಿ. ಅಮ್ಮ ಬರೋರು ಸೆಟ್ಗೆ, ಜೊತೆಗೆ ಪಂಕಜ್ ಪವನ್ ಇಬ್ಬರು ಇರೋರು. ಸೊ ಒಂದು ತುಂಬ ಕುಟುಂಬದ ಥರ ಇತ್ತು ನಮ್ಮ ಒಂದು ಶೂಟಿಂಗ್ ಸ್ಪಾಟಲ್ಲಿ. ಹಾಗೆ ನನ್ನ ನಿರ್ಮಾಪಕರಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸ್ವಾತಿ ಅವ್ರಿಗೆ ಮತ್ತು ಕುಮಾರ್ ಅವ್ರಿಗೆ. ಸೊ ಹಾಗೆ ನನ್ನ ನಾಯಕ ನಟಿ ಅದಿತಿ ಅವ್ರಿಗೂ ತುಂಬ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣಾಂತರಗಳಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ ಅನಿಸುತ್ತೆ ಇವತ್ತು, ಗರ್ಭಿಣಿಯವರು, ಎಲ್ರಿಗೂ ಗೊತ್ತಿರೋ ವಿಷಯನೇ ಅದು. ಸೊ ಮೋಸ್ಟ್ಲಿ ಅದಕ್ಕೆ ಕಷ್ಟ ಆಯ್ತೇನೋ ಪರವಾಗಿಲ್ಲ, but I would like to thank her also. ಮತ್ತು ನನ್ನ ಸಹಕಲಾವಿದರೆಲ್ರಿಗೂ ನನ್ನ ನಮಸ್ಕಾರಗಳು. ಏಕೆಂದರೆ ನಾವೇನೇ ಮಾಡ್ಬೋದು, ಇವ್ರುಗಳ ಸಪೋರ್ಟ್ ಇಲ್ಲ ಅಂದರೆ ನಾವೇನು ಮಾಡೋದು, ಏನು ಕಿತ್ಕೊಳ್ಳೋಕ್ಕಾಗಲ್ಲ ಸ್ಕ್ರೀನ್ ಮೇಲೆ. ಸೊ ಹಾಗಾಗಿ ನನ್ನ ಕ್ಯಾಮ್ರಾಮ್ಯಾನ್ಗೆ, ನನ್ನ ಎಡಿಟ್ರಿಗೆ, ನನ್ನ ಫೈಟ್ ಮಾಸ್ಟ್ರಿಗೆ, ನನ್ನ ಎಂಟೈರ್ ಟೀಮ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ನನ್ನ ನಿರ್ದೇಶಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕೆಂದರೆ ನನ್ನ 25ನೇ ಸಿನಿಮಾ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಬೋದು ಈ ಸಿನಿಮಾನ. ಯಾಕೆಂದರೆ ಪ್ರತಿಯೊಬ್ಬರು ಇವತ್ತು ಎಲ್ಲೇ ಹೋದಾಗಲೂ ಸರ್ ಕನ್ನಡ ಸಿನಿಮಾದಲ್ಲಿ ಬೇರೆ ಥರ ಚಿತ್ರಗಳು ಬರಲ್ಲ, ಬೇರೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಬರಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ಇದು ಉತ್ತರ. ಯಾಕೆಂದರೆ ಒಂದು ಡಿಫ್ರೆಂಟ್ ಆಗಿರೋ ಒಂದು ಕಾನ್ಸೆಪ್ಟನ್ನ ತೊಗೊಂಡು ಸಿನಿಮಾವನ್ನು ಮಾಡಿದ್ದೀವಿ. ಆಮೇಲೆ ನಾರ್ಮಲಾಗಿ ಒಂದು ಕಮರ್ಷಿಯಲ್ ಸಿನಿಮಾ ಹೇಗೆ ಬರಬೇಕು ಅದನ್ನು ನಾವು ನಾರಾಯಣ್ ಸರಿಂದ ಮುಂಚಿಂದ ನೋಡ್ಕೊಂಡು ಕಲ್ತ್ಕೊಂಡ್ಬಂದಿದ್ದೀವಿ. ಆ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ, ಫೈಟು, ಸಾಂಗು, ಎಮೋಷನ್ಸು, ಆಮೇಲೆ ಮಿಸ್ಟ್ರಿ ಇದೆ ಸಿನಿಮಾಲಿ, ಒಳ್ಳೆ ಕಥೆ ಇದೆ, ಲಾಸ್ಟಲ್ಲಿ ಟ್ವಿಸ್ಟ್ ಇದೆ. ಲಾಸ್ಟಲ್ಲಿ ನನ್ನ ಪರ್ಸ್ನಲ್ ಅನಿಸಿಕೆ ಏನಂದರೆ, ಈ ಸಿನಿಮಾದಲ್ಲಿ ನನ್ನ ಫೇವ್ರೆಟ್ಟು ಕ್ಲೈಮ್ಯಾಕ್ಸ್.
ಯಾರು ಊಹೆ ಮಾಡದಿರುವಂಥ ಒಂದು ಕ್ಲೈಮ್ಯಾಕ್ಸ್. ಆಮೇಲೆ ಯೂಶಲ್ ಆಗಿ ಕ್ಲೈಮ್ಯಾಕ್ಸ್ ಅಂದರೆ ಹೊಡೆದಾಟ ಬಡದಾಟ ಇದ್ದೇ ಇರುತ್ತೆ. ಇದರಲ್ಲಿ ಬೇರೆ ಥರ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ. ನನಗೆ ನನ್ನ ಫೇವ್ರೆಟ್ ಸಿನಿಮಾದಲ್ಲಿ ಅದು. ಏಕೆಂದರೆ ಒಬ್ಬ ನಾಯಕ ನಟ ಕ್ಲೈಮ್ಯಾಕ್ಸಲ್ಲಿ ಎಷ್ಟು ಟೆನ್ಷನ್ ತೊಗೋತಾನೆ ಅಂತ ಬೇರೆ ಪಿಕ್ಚರಲ್ಲಿ ತೋರಿಸ್ತಾರೆ, ಇದರಲ್ಲಿ ಆರಾಮಾಗಿರ್ತಾನೆ ನಾಯಕ ನಟ. ಅದು ಏನಕ್ಕೆ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಅದು ನನಗೆ ಸಿನಿಮಾ ನೋಡಿದಾಗ ಭಾಳ ಇಷ್ಟ ಆಗೋಯ್ತು. ಯಾಕೆಂದರೆ ಇಡೀ ನಾಯಕ ನಟ ಒಬ್ಬ ಬಿಟ್ಟು ಬೇರೆ ಎಲ್ಲರೂ ಟೆನ್ಷನ್ ಇರ್ತಾರೆ ಸಿನಿಮಾಲಿ, ಅವ್ನು ಮಾತ್ರ ಆರಾಮಾಗಿರ್ತಾನೆ. ಸೊ ಏನಕ್ಕೆ ಅದು ಅಂತ ನೀವು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. I think that will be the highlight of the film. ಒಂದು ಡಿಫ್ರೆಂಟ್ ಆಗಿದೆ ಕ್ಲೈಮ್ಯಾಕ್ಸು ಚಿತ್ರದಲ್ಲಿ. ಸೊ ಹಾಗೆ ಮತ್ತೊಮ್ಮೆ ತಮ್ಮ ಎಲ್ಲ ನನ್ನ ಹಿರಿಯ ಪತ್ರಕರ್ತರಿಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೇಗಿಟ್ಟಿದ್ರು, ಇನ್ನು ಮುಂದೆ ಇನ್ನೂ 25 ಸಿನಿಮಾಗಳಿಗೂ ನಿಮ್ಮ ಆಶೀರ್ವಾದ ಹಾಗೆ ಇರಲಿ. ಎಲ್ಲ ಹಿರಿಯ ಪತ್ರಕರ್ತರಿಗೆ, ನಮ್ಮ ಮೀಡಿಯಾ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you.